Hi friends, welcome back to our YouTube channel. Friends, ಇವತ್ತು ನಮ್ಮ ಫ್ಯಾಮಿಲಿ ಜೊತೆಗೆ ನಾವು ತಿರುಪತಿ ಬಂದಿದ್ದೀವಿ ವೆಂಕಟೇಶ್ವರ ಸ್ವಾಮಿ ದರ್ಶನಕ್ಕಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ನಾವಿಲ್ಲಿ ತಿರುಪತಿಲಿ ಯಾವ್ಯಾವ ಪ್ಲೇಸಸ್ ನ ಕವರ್ ಮಾಡ್ತೀವಿ ಮತ್ತೆ ನಮ್ಮ ದರ್ಶನ, ದೇವ್ರ ದರ್ಶನ ಎಲ್ಲ ಹೇಗಾಗುತ್ತೆ ಅನ್ನೋದನ್ನೆಲ್ಲ ನಿಮ್ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಯಾರಾದ್ರೂ ಫಸ್ಟ್ ಟೈಮ್ ನಾವು ತಿರುಪತಿಗೆ ಬರ್ತಿರೋರಿಗೆಲ್ಲ ಒಂದು ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಒಂದು ಇನ್ಫಾರ್ಮೇಟಿವ್ ವಿಡಿಯೋನ ನಿಮ್ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗಾದ್ರೆ ನಾವು ಮೊದಲನೇದಾಗಿ ಫಸ್ಟ್ ನಾವು ಹೋಮ್ ಸ್ಟೇ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್ ನೋಡಿ, ಹೋಮ್ ಸ್ಟೇ ಬಂದ್ಬಿಟ್ಟು ತಿರುಪತಿ ಹೋಮ್ ಸ್ಟೇ ಅಂತ ಹೇಳಿ, ಇದು ತಿರುಪತಿಲೇನೆ ಇರೋದು. ಫ್ರೆಂಡ್ಸ್, ಫ್ಯಾಮಿಲಿ ಒಳ್ಳೆ ಕಂಫರ್ಟಬಲ್ ಆಗಿರುತ್ತೆ, ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಇದ್ರ ಬಗ್ಗೆ ಒಂದು ಮಾತೇನೆ ಇಲ್ಲ. ನೀಟ್ನೆಸ್ ಆಗ್ಲಿ ಎಲ್ಲದೂ ಸಹ ಸಖತ್ತಾಗಿರುತ್ತೆ. ನಮ್ಗೆ ಫ್ಯಾಮಿಲಿ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಿರ್ಲಿ ತುಂಬಾನೇ ಚೆನ್ನಾಗಿರುತ್ತೆ. ಈಗ ನಾವು ಯೂಶಲಿ ಲಾಡ್ಜ್ ಆಗ್ಲಿ ಹೋಟೆಲ್ ಆಗ್ಲಿ ಅಲ್ಲಿ ಸ್ಟೇ ಮಾಡೋಕ್ಕಿಂತ ಈ ತರ ಹೋಮ್ ಸ್ಟೇ ಅಲ್ಲಿ ಸ್ಟೇ ಮಾಡಿದ್ರೆ ನಮ್ಗೆ ಕಂಫರ್ಟಬಲ್ ಆಗಿರುತ್ತೆ, ನಾವು ಆರಾಮಾಗಿ ಫ್ರೀ ಆಗಿ ಇರ್ಬೋದು. ನೋಡೋಣ ಬನ್ನಿ, ಇಲ್ಲಿ ನೋಡಿ ಕಿಚನ್ ಸೆಟಪ್ಸ್ ಎಲ್ಲ ಇದೆ, ಡೈನಿಂಗ್ ಟೇಬಲ್ ಇದೆ. ನೋಡಿ, ನಾವ್ ಇಲ್ಲಿ ಬೇಕಾದ್ರೆ ಟೀ ಕಾಫಿ ಎಲ್ಲ ಮಾಡ್ಕೊಬೋದು ಆರಾಮಾಗೇನೆ. ಈ ಪ್ಲೇಟ್ಸ್ ಇವೆಲ್ಲದೂ ಕೂಡ ಇಟ್ಟಿದ್ದಾರೆ. ನಾವು ಟಿಫನ್ ಗಿಫನ್ ಬೇಕು ಮಾಡ್ಕೊಳ್ಳೋದ್ ಬೇಕಂದ್ರೆ ಇದೆಲ್ಲ ನಾವು ನೋಡಿ ಕಪ್ಸ್ ಎಲ್ಲ ಇದೆ, ಟೀ ಕಪ್ಸ್ ಎಲ್ಲ ಇದೆ. ನಾವ್ ಇಲ್ಲಿ ಆರಾಮಾಗಿ ಟೀ ಕಾಫಿ ಎಲ್ಲ ಕುಡಿಬೋದು. ಈ ಕಡೆ ಇವರು ಪ್ಲೇಟ್ಸ್ ಎಲ್ಲ ಇಟ್ಟಿದ್ದಾರೆ, ಆರಾಮಾಗಿ ನಾವು ಟಿಫನ್ಸ್ ಗಿಫನ್ಸ್ ಎಲ್ಲ ಮಾಡ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಕಿಚನ್ ಸೆಟಪ್ಸ್ ಎಲ್ಲ ಇದೆ ಇಲ್ಲಿ. ಆರಾಮಾಗಿ ಟೀ ಕಾಫಿ ಬೇಕಾದ್ರೆ, ನಮಗೆ ಬಿಸಿನೀರ್ ಬೇಕಾದ್ರೆ ನೋಡ್ರಿ ಆರಾಮಾಗಿ ಕುಡಿಯೋದಕ್ಕೆಲ್ಲ ಇದ್ರಲ್ಲಿ ಕಾಸ್ಕೊಂಡ್ಬಿಟ್ಟು ಆರಾಮಾಗಿ ಕುಡ್ಕೊಬೋದು. ನೋಡಿ, ಇಲ್ಲೆಲ್ಲ ಕಿಚನ್ ಸೆಟಪ್ಸ್ ಎಲ್ಲ ಇದೆ. ನಾವೇನಾದ್ರೂ ಕಾಫಿ ಟೀ ಏನಾದ್ರು ಮಾಡ್ಕೋಬೇಕಾದ್ರೆ ಆರಾಮಾಗಿ ಮಾಡ್ಕೊಬೋದು ಫ್ರೆಂಡ್ಸ್ ಇಲ್ಲಿ. ಮತ್ತೆ ಇಲ್ಲಿ ನಾರ್ಮಲ್ ಆಗಿ ಜನರಲ್ ವಾಶ್ರೂಮ್ ಇದೆ, ನೀವು ಇಲ್ಲಿ ವಾಶ್ರೂಮ್ ಬೇಕಾದ್ರೆ ಯೂಸ್ ಮಾಡ್ಕೊಬೋದು. ಫ್ರೆಂಡ್ಸ್ ನೋಡಿ, ಇಲ್ಲಿ ಡೈನಿಂಗ್ ಟೇಬಲ್ ಇದೆ. ನೀವೇನಾದ್ರೂ ಸ್ವಲ್ಪ ಟೀ ಕಾಫಿ ಏನಾದ್ರು ಸ್ನಾಕ್ಸ್ ತಿಂತೀರಾ ಅಂತಂದ್ರೆ, ಊಟ ಮಾಡ್ತೀರಾ ಅಂದ್ರೆ ಆರಾಮಾಗಿ ಇಲ್ಲೇ ನೀವು ಊಟ ಮಾಡ್ಕೊಬೋದು. ಫ್ಯಾಮಿಲಿ ಜೊತೆಗೆ ಕಂಫರ್ಟಬಲ್ ಆಗಿರುತ್ತೆ. ಮತ್ತೆ ನೋಡಿ ಫ್ರಿಡ್ಜ್ ಇದೆ. ನೀವೇನಾದ್ರೂ ಕೋಲ್ಡ್ ಡ್ರಿಂಕ್ಸ್ ಆ ಥರದ್ದು ಏನಾದ್ರು ಯೂಸ್ ಮಾಡಿದ್ರೆ ಅಂದ್ರೆ ಆರಾಮಾಗಿ ಇದ್ರಲ್ಲಿ ಇಟ್ಕೊಂಡ್ಬಿಟ್ಟು ನೀವು ಯೂಸ್ ಮಾಡ್ಬೋದು. ಮತ್ತೆ ನೋಡಿ ಫ್ರೆಂಡ್ಸ್, ಟಿವಿ ಇದೆ. ಫ್ಯಾಮಿಲಿ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ಕೊಂತ ಚಿಟ್ ಚಾಟ್ ಮಾಡ್ಕೊಂತ ಆರಾಮಾಗಿ ನೀವು ಟಿವಿ ನೋಡ್ಬೋದು. ಫ್ರೆಂಡ್ಸ್ ನೋಡಿ, ಇಲ್ಲೆಲ್ಲ ಸೋಫಾ ಇದೆ, ಇಲ್ಲೆಲ್ಲ ಕುತ್ಕೊಂಡ್ಬಿಟ್ಟು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು ಇಲ್ಲಿ. ಫ್ರೆಂಡ್ಸ್, ಹಾಗೇನೆ ಎರಡು ಮಾಸ್ಟರ್ ಬೆಡ್ರೂಮ್ ಇದೆ, ಅಟ್ಯಾಚ್ಡ್ ಬಾತ್ರೂಮ್ ಇದೆ. ನೀವು ಆರಾಮಾಗಿ ಫ್ರೆಂಡ್ಸ್ ಒಂದು 5 ಮೆಂಬರ್ಸ್ ಫ್ಯಾಮಿಲಿ ಮೆಂಬರ್ಸ್ ಆರಾಮಾಗಿ ಸ್ಟೇ ಆಗ್ಬೋದು ಇಲ್ಲಿ. ಇದು ಒಂದು ಕಾಸ್ಟ್ ಬಂದ್ಬಿಟ್ಟು ಅಪ್ರಾಕ್ಸಿಮೇಟ್ಲಿ ಪರ್ ಡೇಗೆ ನಮ್ಗೆ ಒಂದು 6,000 to 7,000 ಆಗುತ್ತೆ. ಅಫೋರ್ಡ್ ಮಾಡ್ಬೋದು ನಾವು ಆರಾಮಾಗಿ. ಈಗ ಲಾಡ್ಜ್ ಹೋಟೆಲ್ಗೆಲ್ಲ ಹೋಗ್ಬಿಟ್ರೆ ನಾವು 5,000 ರುಪೀಸ್ ಪೇ ಮಾಡ್ಲೇಬೇಕು ಪರ್ ಡೇಗೆ. ಅದ್ಬಿಟ್ಟು ನಾವು ಆರಾಮಾಗಿ ಇಲ್ಲಿ 2 BHK ಇದೆ ನೋಡಿ, ಇಲ್ಲಿ ಎರಡು ಮಾಸ್ಟರ್ ಬೆಡ್ರೂಮ್ ಇದೆ, ಒಂದು ಹಾಲ್ ಇದೆ. ಆರಾಮಾಗಿ ನಾವು 5 ಮೆಂಬರ್ಸ್ ಆರಾಮಾಗಿ ಸ್ಟೇ ಆಗ್ಬೋದು. ಅದ್ರಾಗೂ ಚಿಕ್ಕ ಮಕ್ಳು ಇರೋರ್ಗಂತೂ ಇದು ಬೆಸ್ಟ್ ಅಂತಾನೆ ಹೇಳ್ಬೋದು. ನನ್ ಮಗನು ಕೂಡ 1.5 ವರ್ಷದಲ್ಲಿದ್ದಾನೆ, ಅವನಿಗಂತೂ ಇದು ಸಖತ್ತಾಗಿರುತ್ತೆ ಆಟ ಆಡೋದಕ್ಕೆಲ್ಲ. ನೋಡಿ ಎಷ್ಟು ಪ್ರೀಶಿಯಸ್ ಆಗಿದೆ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದ್ರ ಬಗ್ಗೆ ಎರಡು ಮಾತೇ ಇಲ್ಲ. ನೀವು ಏನಾದ್ರೂ ಬರೋರಿದ್ರೆ ಆರಾಮಾಗಿ ಸ್ಟೇ ಆಗ್ಬೋದು. ಬನ್ನಿ ನೋಡೋಣ ಎರಡು ಬೆಡ್ರೂಮ್ ಎಲ್ಲ ಹೇಗಿದೆ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ವಿಡಿಯೋ ಜೊತೆ ತೋರಿಸ್ತೀನಿ.
ಲಗೇಜ್ ಚೆಕಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಇವಾಗ ಬೆಟ್ಟದ ಹತ್ರ ಹೋಗ್ತಾ ಇದೀವಿ. ನೋಡಿ, ಇದೆಲ್ಲ ಬೆಟ್ಟ ಎಲ್ಲ ಫುಲ್ಲು.
ನಮ್ಮ ಪ್ಲಾನ್ ಇದ್ದಿದ್ದು ಬಂದ್ಬಿಟ್ಟು ಮುಡಿ ಕೊಡಬೇಕು ಅಂತೇಳಿ. ನಮ್ಮ ಪಾಪುಗೆ ನಾವು ದೇವರಿಗೆ ಮುಡಿ ಕೊಡ್ಬೇಕಂತೇಳಿ ಮುಂಚೆನೆ ಅಂದ್ಕೊಂಡಿದ್ವಿ. ಸೊ ಮುಡಿ ಕೊಡೋದಕ್ಕೆ ನಾವು ಹೋದ್ವಿ. ನಾವು ಈ ಕಡೆ ಒಂದು ನಿಮಗೆ ಫೋಟೋ ಹಾಕಿರ್ತೀನಿ, ನಾವು ಮುಡಿ ಎಲ್ಲಿ ಕೊಟ್ವಿ ಅಂತ ಪಾಪುದು ಅಂತ ಹೇಳ್ಬಿಟ್ಟು ಅಲ್ಲಿ ನೋಡಿ. ನಾವು ಅಲ್ಲೇನೆ ಹೋಗಿದ್ದು ಮುಡಿ ಕೊಡೋದಕ್ಕೆ. ಮುಡಿ ಕೊಡೋದಕ್ಕೆ ಮುಂಚೆ ನಾವೇನು ಮಾಡ್ಬೇಕಂದ್ರೆ ಕೌಂಟ್ರಲ್ಲಿ ಹೋಗ್ಬಿಟ್ಟು ಒಂದು ಟೋಕನ್ ತೊಗೊಂಬರ್ಬೇಕು. ಅಲ್ಲಿ ನೀವು ಯಾವುದೇ ಥರದ ಅಮೌಂಟ್ ಆಗಲಿ ಏನು ಸಹ ಪೇ ಮಾಡೋಂಗಿಲ್ಲ, ಎಲ್ಲ ಫ್ರೀ ಇರುತ್ತೆ. ನೀವು ಅಲ್ಲಿ ಟೋಕನ್ ತೊಗೊಂಡ್ಬಂದ್ಬಿಟ್ಟು ಕೆಳಗಡೆ ಇರ್ತಾರೆ ಹೆಣ್ಮಕ್ಳು ಆಗಲಿ ಗಂಡ್ಮಕ್ಳಾಗಲಿ ತುಂಬ ಜನ ಇರ್ತಾರೆ ಅಲ್ಲಿ ನಿಮಗೆ ಮುಡಿ ತೆಗೆಯೋದಕ್ಕೆ. ನಾವು ಅಲ್ಲಿ ಟೋಕನ್ ತೊಗೊಂಬಂದ್ಬಿಟ್ಟು ಅವ್ರ ಕೈಯಲ್ಲಿ ಕೊಟ್ಟರೆ ಮುಡಿ ತೆಗಿತಾರೆ, ಯಾರಿಗೆ ತೆಗಿಬೇಕಂತ ಹೇಳ್ಬಿಟ್ಟು. ನಾವು ಪಾಪುಗೆ ಫುಲ್ ಮುಡಿ ಎಲ್ಲ ತೆಗ್ಸಿದ್ವಿ. ಅವ್ನಿಗೆ ಬಿಟ್ಟು ನಾವು ಈ ಕಡೆ ನಮ್ಮ ಫ್ಯಾಮಿಲಿಯವರು ಎಲ್ಲರೂ ನಾವೇನು ಮಾಡಿದ್ವಿ ಅಂದರೆ ಪಂಚಮುಡಿ ಅಂತ ಹೇಳ್ಬಿಟ್ಟು ಕೊಡ್ತೀವಿ. ಪಂಚಮುಡಿ ಅಂತ ಅಂದರೆ 5 ಕಡೆ ಕೂದಲನ್ನ ಕಟ್ ಮಾಡ್ತಾರೆ. ನಿಮಗೆ ಫುಲ್ ಕೂದಲು ಕೊಡೋಕೆ ಆಗಿಲ್ಲ ಅಂತಂದರೆ ಅಟ್ಲೀಸ್ಟ್ ಪಂಚಮುಡಿನಾದರೂ ಕೊಡಿ, ತುಂಬ ಒಳ್ಳೆಯದು. ನಾವು ಆ ಥರ ಪಂಚಮುಡಿ ಕೊಟ್ವಿ. ಆಮೇಲೆ ಮುಡಿ ಕೊಡೋಕ್ಕೆ ನಾವು ಕೊಟ್ಟ ಮೇಲೆ ನಮಗೆ ಇವಾಗ ಹಾಗೆ ದುಡ್ಡು ಕೊಡ್ದೇನೆ ಮುಡಿ ತೆಗ್ಸ್ಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಸಮಾಧಾನಕ್ಕೆ ನಾವು ಒಂದು 100 ರೂಪಾಯಿ ಅವ್ರಿಗೆ ಕೊಟ್ಬಿಟ್ಟು, ಅವ್ರು ಇಸ್ಕೊಳ್ಳೋದಿಲ್ಲ ಆ್ಯಕ್ಚುಲಿ, ಮುಡಿ ಎಲ್ಲ ಫ್ರೀಯಾಗೇನೆ ಮಾಡ್ತಾರೆ. ನಮ್ಮ ಹತ್ರ ಒಂದು 100 ರೂಪಾಯಿ ಕೊಟ್ಬಿಟ್ಟು ಮುಡಿಯೆಲ್ಲ ತೆಗ್ಸ್ಕೊಂಡ್ವಿ. ಮುಡಿಯೆಲ್ಲ ತೆಗ್ಸ್ಕೊಂಡ್ಬಿಟ್ಟು ಆ ಕಡೆ ಪಕ್ಕದಲ್ಲೇ ವಾಶ್ರೂಮ್ಸ್ ಇರುತ್ತೆ, ಗಂಡು ಮಕ್ಳಿಗೆ ಬೇರೆ ಇರುತ್ತೆ, ಹೆಣ್ಮಕ್ಳಿಗೇನೆ ಬೇರೆ ಇರುತ್ತೆ. ಅಲ್ಲಿ ಹೋಗ್ಬಿಟ್ಟು ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡ್ವಿ. ಗಂಡು ಮಕ್ಳೆಲ್ಲ ಸ್ನಾನ ಮುಗಿಸ್ಕೊಂಡು ನಾವು ಹೆಣ್ಮಕ್ಳೆಲ್ಲ ಸ್ನಾನ ಮುಗಿಸ್ಕೊಂಡ್ವಿ. ಗಂಡು ಮಕ್ಳಿಗೆ ಪಂಚೆ, ಶರ್ಟು, ಶಲ್ಯ ಇದು ಕಂಪಲ್ಸರಿ ಇದ್ದೇ ಇರುತ್ತೆ ರೂಲ್ಸಲ್ಲಿ, ಇದನ್ನೇ ಹಾಕೊಬೇಕು. ಹೆಣ್ಮಕ್ಳು ಸ್ಯಾರಿ ಆಗಿರ್ಬೋದು, ಚೂಡಿದಾರ್ಸ್ ಆಗಿರ್ಬೋದು, ವಿತ್ ದುಪ್ಪಟ್ಟ ಇರಬೇಕು, ಆ ಥರದ್ದೆಲ್ಲ ಡ್ರೆಸ್ಗಳನ್ನ ವೇರ್ ಮಾಡ್ಕೊಬೇಕು. ಇದು ಅಲ್ಲಿಯ ರೂಲ್ಸು. ನಾವು ಇದೇ ಥರನೇ ಡ್ರೆಸ್ನ ಹಾಕೋಬೇಕು. ಫ್ರೆಂಡ್ಸ್, ನಾವೆಲ್ಲ ಮುಡಿ ಕೊಟ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಫಸ್ಟ್ ಬಂದಿದ್ದೇನೆ ವರಾಹಸ್ವಾಮಿ ದೇವಸ್ಥಾನಕ್ಕೆ. ವರಾಹಸ್ವಾಮಿ ದೇವಸ್ಥಾನ ಬಂದ್ಬಿಟ್ಟು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಪಕ್ಕನೇ ಇದೆ. ಇನ್ನು ಹೇಳ್ಬೇಕಂದ್ರೆ ನಿಮಗೆ ಪುಷ್ಕರಣಿ ಪಕ್ಕ ಇರೋದೇನೆ ವರಾಹಸ್ವಾಮಿ ದೇವಸ್ಥಾನ. ನಾವ್ ಅಲ್ಲಿಗೆ ಹೋದ್ವಿ. ಅಲ್ಲಿ ತುಂಬಾನೇ ಏನು ಅಷ್ಟೊಂದೇನೆಲ್ಲ ಏನು ರಶ್ ಇರೋದಿಲ್ಲ, ಮೀಡಿಯಂ ಆಗಿರುತ್ತೆ. ಅಲ್ಲಿ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡ್ವಿ. ನಿಮ್ಗೆ ಅಲ್ಲಿ ಫೋಟೋಸ್ ಎಲ್ಲ ಹಾಕಿರ್ತೀನಿ ಪಕ್ಕದಲ್ಲಿ ನೋಡಿ. ಅದೇ ದೇವಸ್ಥಾನಕ್ಕೇನೆ ನಾವು ಹೋಗಿದ್ದು. ನಾವು ವರಾಹಸ್ವಾಮಿ ದೇವಸ್ಥಾನ ದರ್ಶನ ಮುಗಿಸ್ಕೊಂಡ್ಬಿಟ್ಟು ಬಂದಿದ್ದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಆಂಜನೇಯ ಸ್ವಾಮಿ ದೇವಸ್ಥಾನ ಬಂದ್ಬಿಟ್ಟು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಎದುರುಗಡೆ ಇರೋದೇನೆ ಆಂಜನೇಯ ಸ್ವಾಮಿ ದೇವಸ್ಥಾನ. ಈ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬೇಡಿ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತಾನೂ ಹೇಳಿ ಕರೀತಾರೆ. ಯಾಕಂತಂದ್ರೆ ಆಂಜನೇಯ ಸ್ವಾಮಿ ಅವರ ತಾಯಿ ಬಂದು ಅಂಜನಾದೇವಿಯವರು, ನಾನು ಬರಲ್ಲಿವರೆಗೂ ನೀನು ಈ ಜಾಗ ಬಿಟ್ಟು ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಎರಡು ಕೈಗೂ ಬೇಡಿಯನ್ನು ಕಟ್ಟಿರ್ತಾರೆ. ಇದೇ ವಾಡಿಕೆನೇ ಇರೋದಲ್ಲಿ. ಸೊ ಅದಕ್ಕೇನೆ ಬೇಡಿ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತಾನೆ ಹೇಳಿ ಕರೀತಾರೆ ಅಲ್ಲಿ. ಅಲ್ಲಿಗೆ ನಾವು ಹಣ್ಣು ಕಾಯಿ ಮಾಡಿಸ್ಕೊಂಡು ದೇವ್ರ ದರ್ಶನ ಮುಗಿಸ್ಕೊಂಡು ಬಂದ್ವಿ.
ಆಂಜನೇಯ ಸ್ವಾಮಿ ದರ್ಶನ ಮುಗಿಸ್ಕೊಂಡು ನಾವು ಬಂದಿದ್ದೇನೆ ಹಾತಿರಾಮ್ ಬಾವಾಜಿಯವರ ಮಠಕ್ಕೆ ಬಂದ್ವಿ. ಹಾತಿರಾಮ್ ಬಾವಾಜಿಯವರು ಬಂದ್ಬಿಟ್ಟು ವೆಂಕಟೇಶ್ವರ ಸ್ವಾಮಿಯವರ ಪರಮ ಭಕ್ತರು ಇವರು. ವೆಂಕಟೇಶ್ವರ ಸ್ವಾಮಿಯವರು ಏನು ಹೇಳ್ತಾರೆ ಅಂತಂದ್ರೆ, ನನ್ನ ಭಕ್ತ ಯಾವಾಗಲೂ ನನಕಿನ್ನ ಸ್ವಲ್ಪ ಮೇಲೇನೆ ಇರಬೇಕು ಅಂತ ಹೇಳ್ಬಿಟ್ಟು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕಿಂತ ಸ್ವಲ್ಪ ಮೇಲೆ ಹಾತಿರಾಮ್ ಬಾವಾಜಿಯವರ ಮಠ ಇರೋದು. ನಾವು ಅಲ್ಲಿ ಕೂಡ ವಿಸಿಟ್ ಮಾಡಿದ್ವಿ. ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಕೂಡ ಹೋದಾಗ ಅಲ್ಲಿ ವಿಸಿಟ್ ಮಾಡಿ. ಹಾತಿರಾಮ್ ಬಾವಾಜಿಯವರ ದರ್ಶನ ಮುಗಿಸ್ಕೊಂಡ್ಬಿಟ್ಟು ನಾವು ಬಂದಿದ್ದೇನೆ ವೆಂಕಟೇಶ್ವರ ಸ್ವಾಮಿ ದರ್ಶನಕ್ಕೆ. ನಮ್ಮ ಹತ್ರ ಸ್ಪೆಷಲ್ ಎಂಟ್ರಿ ಪಾಸ್ ಇತ್ತು. ನಿಮಗೆ ಅದು ಪಾಸಿಂದು ಸ್ಕ್ರೀನ್ಶಾಟ್ ನಾನು ಹಾಕಿರ್ತೀನಿ ಪಕ್ಕದಲ್ಲಿ ನೋಡಿ. ಆ ಥರ ಪಾಸ್ ಇರುತ್ತೆ. ಅದರಲ್ಲಿ ಟೈಮಿಂಗ್ಸು, ಲೊಕೇಶನ್ ಎಲ್ಲ ಇರುತ್ತೆ, ನಾವು ಎಲ್ಲಿಂದ ಎಂಟರ್ ಆಗಬೇಕು ಅಂತೇಳಿ. ಆಲ್ಮೋಸ್ಟ್ ಎಲ್ಲರದು ಕೂಡ ATC ಸರ್ಕಲಿಂದನೇ ಎಂಟ್ರಿ ಇರುತ್ತೆ. ನಮ್ಮದು ದೇವ್ರ ದರ್ಶನ ಬಂದ್ಬಿಟ್ಟು ರಾತ್ರಿ 10 ಗಂಟೆಗಿತ್ತು. ನಾವು ಎಂಟರ್ ಆಗಿದ್ದು 6 ಗಂಟೆಗೆ ಆದ್ವಿ. ಸಂಜೆ 6 ಗಂಟೆಗೆ ಎಂಟರ್ ಆದ್ವಿ, ಒಳಗಡೆ ಹೋದ್ವಿ. ನಮಗೆ 10 ಗಂಟೆಗಿದೆ ಅಂತ ಅಂದರೆ 10 ಗಂಟೆಗೆ ಹೋಗಬೇಕು ಅಂತ ಏನಿಲ್ಲ ಫ್ರೆಂಡ್ಸ್. ನೀವು ಬೆಳಗ್ಗೆ ಅವತ್ತಿನ ದಿನದಲ್ಲಿ ನೀವು ಯಾವಾಗ ಬೇಕಾದರೂ ಎಂಟ್ರಿ ಆಗ್ಬೋದು. ಬೇಗನಾದರೆ ನಿಮ್ಮ ದರ್ಶನ ಬೇಗ ಆಗುತ್ತೆ. ನಾವು ಅಪ್ರಾಕ್ಸಿಮೇಟ್ಲಿ ಒಂದು 7 ಅವರ್ಸ್ ಕಾದ್ವಿ. 7 ಅವರ್ಸ್ ಆಯಿತು ನಮ್ಮದು ದೇವ್ರ ದರ್ಶನ. 7 ಅವರ್ಸ್ ಆದಮೇಲೆ ದೇವ್ರ ದರ್ಶನ ಕಣ್ ತುಂಬ ನೋಡಿದ್ವಿ. ಕಣ್ ತುಂಬ ನೋಡಿಬಿಟ್ಟು ಅಲ್ಲಿ ನಮಗೆ ಏನು ನಮ್ಮ ಕೋರಿಕೆಗಳನ್ನ ಕೇಳ್ಕೊಳಕ್ ಆಗಲ್ಲ, ಯಾಕಂದರೆ ತುಂಬಾ ರಶ್ ಇರುತ್ತೆ. ದೇವ್ರ ದರ್ಶನ ಚೆನ್ನಾಗಾಯಿತು. ದೇವ್ರ ದರ್ಶನ ಮುಗಿಸ್ಕೊಂಡು ಈ ಕಡೆ ಬಂದ್ವಿ. ಹೊರಗಡೆ ಬಂದ ತಕ್ಷಣ ಅಲ್ಲಿ ಲೆಫ್ಟ್ ಸೈಡಲ್ಲಿ ತೀರ್ಥ ಕೊಡ್ತಿರ್ತಾರೆ, ತೀರ್ಥ ತಗೊಳ್ಳಿ. ನಾವು ತೀರ್ಥ ಎಲ್ಲ ತಗೊಂಡ್ಬಿಟ್ಟು ಒಂದು 5 ನಿಮಿಷ ಕೂತ್ಕೊಂಡು ದೇವ್ರ ಹತ್ರ ಎಲ್ಲ ಪ್ರಾರ್ಥನೆ ಮಾಡ್ಕೊಂಡ್ವಿ. ಎಲ್ಲ ದೇವಸ್ಥಾನ ಎಲ್ಲ ನೀಟಾಗಿ ನೋಡ್ಕೊಂಡ್ಬಿಟ್ಟು ನಮ್ಮ ಮನಸ್ಸಲ್ಲಿರೋ ಎಲ್ಲ ಕೋರಿಕೆಗಳನ್ನು ನಾವು ಕೇಳ್ಕೊಂಡ್ವಿ ದೇವ್ರ ಹತ್ರ. ಕೇಳ್ಕೊಂಡ್ ಮೇಲ್ಗಡೆ ನಾವು ಈ ಕಡೆ ವೈಕುಂಠ ದ್ವಾರ ಅಂತ ಇದೆ, ಅದ್ರ ಪಕ್ಕನೇ ಇದೆ, ಅಲ್ಲೇ ಒಳಗಡೆನೆ ವೈಕುಂಠ ದ್ವಾರದಲ್ಲಿ ಹೋದ್ವಿ. ಇದನ್ನ ವೈಕುಂಠ ಏಕಾದಶಿ ದಿನ ದ್ವಾರನ ಓಪನ್ ಮಾಡ್ತಾರೆ. ಆ ವೈಕುಂಠ ದ್ವಾರ ದರ್ಶನ ಮಾಡಿದ್ವಿ. ವೈಕುಂಠ ದ್ವಾರ ದರ್ಶನ ಮುಗಿಸ್ಕೊಂಡು ಅಲ್ಲಿ ಅದ್ರ ಗೋಪುರದ ಮೇಲ್ಗಡೆನೆ ವಿಮಾನ ವೆಂಕಟೇಶ್ವರ ಸ್ವಾಮಿ ದೇವರಂತ ಇದೆ. ಅಲ್ಲೆಲ್ಲರೂ ಕೈ ಮುಗಿತಾ ಇರ್ತಾರೆ, ನಿಮಗೆ ಗೊತ್ತಾಗುತ್ತೆ ನೋಡಿದ್ರೆ. ಅದಿಷ್ಟೇ ಗೋಪುರಕ್ಕೆ ವೈಟ್ ಕಲರ್ ಪೇಂಟ್ ಮಾಡಿದ್ದಾರೆ. ಅಲ್ಲಿ ನೋಡ್ಬಿಟ್ಟು ಆ ದೇವ್ರ ದರ್ಶನ ಮುಗಿಸ್ಕೊಂಡ್ವಿ. ವಿಮಾನ ವೆಂಕಟೇಶ್ವರ ಸ್ವಾಮಿ ದರ್ಶನ ಮುಗಿಸ್ಕೊಂಡ್ಬಿಟ್ಟು ನಾವು ಶ್ರೀವಾರಿ ಹುಂಡಿ ಅಂತ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ಕಾಣಿಕೆಯನ್ನ ಹಾಕಿದ್ವಿ. ಕಾಣಿಕೆಯನ್ನ ಹಾಕ್ಬಿಟ್ಟು ಈ ಕಡೆ ಬಂದ ತಕ್ಷಣ ಅಲ್ಲೆಲ್ಲ ಲಡ್ಡು ಪ್ರಸಾದ ಕೊಡ್ತಾ ಇರ್ತಾರೆ. ಲಡ್ಡು ಪ್ರಸಾದ ಎಲ್ಲ ತಗೊಂಡ್ಬಿಟ್ಟು ನಾವು ತಿಂದು ಈ ಕಡೆ ಹೊರಗಡೆ ಬಂದ್ವಿ. ಅಲ್ಲಿ ಲಡ್ಡು ಕೌಂಟರ್ ಅಂತ ಇರುತ್ತೆ, ತುಂಬಾ ದೊಡ್ಡದಾಗಿರುತ್ತೆ. ಅಲ್ಲಿ ಏನ್ ಮಾಡ್ಬೇಕಂದ್ರೆ ನಮ್ದು ಸ್ಪೆಷಲ್ ಎಂಟ್ರಿ ಪಾಸ್ ಇರುತ್ತಲ್ವಾ, ಅದನ್ನ ಕೊಟ್ರೆ ಅವರು ಒಬ್ಬೊಬ್ಬರಿಗೆ ಒಂದೊಂದು ಲಡ್ಡುನ ಫ್ರೀ ಕೊಡ್ತಾರೆ. ನಾವು 5 ಜನ ಇದ್ರೆ 5 ಲಡ್ಡು ನಮಗೆ ಫ್ರೀ ಕೊಡ್ತಾರೆ. ಮತ್ತೆ ನಮ್ಗೆ ಏನಾದರೂ ಎಕ್ಸ್ಟ್ರಾ ಲಡ್ಡು ಬೇಕಂತಂದ್ರೆ ನಾವು ಎಕ್ಸ್ಟ್ರಾ ಲಡ್ಡುನ ತಗೋಬೋದು. ಒಂದು ಲಡ್ಡುಗೆ 50 ರೂಪಾಯಿನ 50 ರೂಪಾಯಿ ಪೇ ಮಾಡಬೇಕು. ನಾವು ಅದಕ್ಕೆ ಎಕ್ಸ್ಟ್ರಾ ಒಂದು 6-7 ಲಡ್ಡು ತಗೊಂಡ್ವಿ. ನಾವು ಲಡ್ಡು ತಗೊಂಡ್ಬಿಟ್ಟು ದೇವಸ್ಥಾನದಿಂದ ಹೊರಗಡೆ ಬಂದ್ವಿ. ಇದು ನಮ್ಮ ಕಂಪ್ಲೀಟ್ ತಿರುಪತಿಯ ಟೂರ್ ಡೀಟೇಲ್ಸ್ ಆಗಿರುತ್ತೆ ಫ್ರೆಂಡ್ಸ್. ನಾನು ನಿಮ್ಮ ಜೊತೆ ಇದನ್ನ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಏನಾದರೂ ತಿರುಪತಿಗೆ ಹೋದಾಗ ನಾ ಹೇಳಿರೋ ಎಲ್ಲ ಪ್ಲೇಸಸ್ನ ಕವರ್ ಮಾಡೋದಕ್ಕೆ ಟ್ರೈ ಮಾಡಿ. ನೀವು ಈ ಪ್ಲೇಸಸ್ ಅಲ್ಲದೆ ಬೇರೆ ಯಾವ್ದಾದ್ರು ಪ್ಲೇಸಸ್ಗೆ ಹೋಗಿದ್ರೆ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಫ್ರೆಂಡ್ಸ್. ನಾವು ನೆಕ್ಸ್ಟ್ ಟೈಮ್ ಹೋದಾಗ ಆ ಪ್ಲೇಸಸ್ಗೆ ಹೋಗೋದಕ್ಕೆ ಟ್ರೈ ಮಾಡ್ತೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ ಫ್ರೆಂಡ್ಸ್. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಫ್ರೆಂಡ್ಸ್, ಬಾಯ್. ಇದು ನನ್ನ ಮೊದಲನೇ ಟ್ರಾವೆಲ್ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ನಾನು ಟ್ರಾವೆಲ್ ವ್ಲಾಗ್ಸ್ ಜೊತೆಗೆ ನಿಮ್ಮ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.